ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಕನ್ನಡ sports official YouTube channel. India versus England ನಡುವಿನ ಐದನೇ ಟೆಸ್ಟ್ ಪಂದ್ಯದ ನಾಲ್ಕನೇ ದಿನದ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಡೇ 4ನಲ್ಲಿ ಇಂಗ್ಲೆಂಡ್ ತಂಡ 50 ರನ್ಗೆ ಒಂದು ವಿಕೆಟ್ ಕಳೆದುಕೊಂಡು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿತ್ತು. ಆದರೆ ಇಂಗ್ಲೆಂಡ್ ಪರ ನಾಯಕ ಒಲ್ಲಿ ಪೋಪ್ ಮತ್ತು ಬೆನ್ ಡಕೆಟ್ ಅವರು ಕ್ರೀಸ್ನಲ್ಲಿ ಇದ್ರು. ಆದರೆ ಇವರ ಮಧ್ಯೆ 32 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಬಂತು. ಈ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡಿದ್ದು ಕನ್ನಡಿಗ Prasidda Krishna. ಆದರೆ ಬೆನ್ ಡಕೆಟ್ ಅವರು 54 ರನ್ ಗಳಿಸಿ ಕಾಟ ಕೊಟ್ಟಿದ್ರು. ಹೀಗಾಗಿ ಅವರ ಒಂದು ವಿಕೆಟ್ ಪಡೆದು ಟೀಮ್ ಇಂಡಿಯಾಗೆ ಡೇ 4ನಲ್ಲಿ ಮೊದಲ ವಿಕೆಟ್ ಇವರು ತಂದುಕೊಟ್ರು. ಇದರ ಬಳಿಕ ಒಲ್ಲಿ ಪೋಪ್ ಕೂಡ ಇಲ್ಲಿ ಲಂಚ್ ಆದ ನಂತರ ಔಟ್ ಆಗ್ತಾರೆ. ಬಟ್ ಈ ಒಂದು ಒಲ್ಲಿ ಪೋಪ್ ಇದೇ ತರ ಸೇಮ್ ಬಾಲ್ಗೆ ಈ ಒಂದು ಸೀರೀಸ್ನಲ್ಲಿಯೇ ಔಟ್ ಆದರು. ಬಟ್ ಇವರು ಔಟ್ ಆಗಿದ್ದು ಟೀಮ್ ಇಂಡಿಯಾಗೆ ಒಂದು ಕಡೆ ಖುಷಿ. ಬಟ್ ಇದರ ಬಳಿಕ ಒಂದು ಬಿಗ್ ಪಾರ್ಟ್ನರ್ಶಿಪ್ ಕೂಡ ನಾವು ಹ್ಯಾರಿ ಬ್ರೂಕ್ ಮತ್ತು ಜೋರೂಟ್ ಮಧ್ಯ ನೋಡಿದ್ವಿ. ಜೋರೂಟ್ 39ನೆಯ ಶತಕ ಬಾರಿಸಿ ಮಿಂಚಿದ್ರೆ, ಇನ್ನು ಹ್ಯಾರಿ ಬ್ರೂಕ್ ಕೂಡ ಇಲ್ಲಿ ಬಿಗ್ ಸೆಂಚುರಿ ಹೊಡೆದರು. ಅಂದ್ರೆ ಹ್ಯಾರಿ ಬ್ರೂಕ್ ಅವರು 19 ರನ್ ಆದಾಗ ಸಿರಾಜ್ ಅವರು Prasidda Krishna ಅವರ ಬಾಲಿಂಗ್ನಲ್ಲಿ ಒಂದು ಕ್ಯಾಚ್ ಡ್ರಾಪ್ ಆಯಿತು. ಅಂದ್ರೆ ಕ್ಯಾಚ್ ಹಿಡಿದ್ರು ಕೂಡ ಅಲ್ಲಿ ಅವರು ಬೌಂಡ್ರಿ ಲೈನ್ ದಾಟಿದ್ರಿಂದ ಹೀಗಾಗಿ ಅದು 6 ಅಂತ ಕೂಡ ಇಲ್ಲಿ ಕನ್ಸಿಡರ್ ಆಯಿತು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂದು ಬಿಗ್ ಲಾಸ್ ಅಂದ್ರೆ ಇಲ್ಲಿ ತಪ್ಪಾಗಲ್ಲ. ಯಾಕಂದ್ರೆ ಹ್ಯಾರಿ ಬ್ರೂಕ್ ಆತರ ಟೀಮ್ ಇಂಡಿಯಾ ಬೌಲರ್ಗಳಿಗೆ ಡ್ಯಾಮೇಜ್ ಮಾಡಿಬಿಟ್ರು. 98 ಬಾಲ್ಗೆ ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ 111 ರನ್ ಹೊಡೆದು ಅದು ODI ತರ ಇಲ್ಲಿ ಬ್ಯಾಟಿಂಗ್ ಮಾಡಿದ್ರು. ಅಂದ್ರೆ 14 ಫೋರ್ 2 ಸಿಕ್ಸರ್ ಸಹಿತ 113ರ ಸ್ಟ್ರೈಕ್ ರೇಟ್ ನಲ್ಲಿ ಇವರು ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ಟೀಮ್ ಇಂಡಿಯಾ ಒಂದು ಬಿಗ್ ಬ್ರೇಕ್ ಥ್ರೂ ಕೂಡ ಇಲ್ಲಿ ಬಂತು. ಅಂದ್ರೆ back to back England wicket ಕಳೆದುಕೊಂಡು, ಅಂದ್ರೆ ಇದರ ಬಳಿಕ ಬಂದಂತ ಜಕೋಬ್ ಬೆಥೆಲ್ ಕೂಡ ಇಲ್ಲಿ ಜೋರೂಟ್ ಜೊತೆಗೂಡಿ 31 ರನ್ ಪಾರ್ಟ್ನರ್ಶಿಪ್ ಆಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು Prasidda Krishna ಅವರ ಬೊಂಬಾಟ ಸ್ಪೆಲ್ಗೆ ಕ್ಲೀನ್ ಬೌಲ್ಡ್ ಆಗಿ ಬೆಥೆಲ್ ಕೂಡ ಇಲ್ಲಿ ಪೆವಿಲಿಯನ್ ಸೇರ್ಕೊಂಡ್ರು. ಇನ್ನು ಸಿರಾಜ್ ಅವರು ಪ್ರಮುಖ 2 ವಿಕೆಟ್ ಪಡೆದುಕೊಂಡ್ರೆ, ಇಲ್ಲಿ ಮತ್ತೊಮ್ಮೆ Prasidda Krishna ಕನ್ನಡಿಗ 3 ವಿಕೆಟ್ ಈ ಒಂದು ಪಂದ್ಯದಲ್ಲಿ ಪಡ್ಕೋತಾರೆ. ಬಟ್ ಇದರ ಬಳಿಕ ನಮ್ಮ ಟೀಮ್ ಇಂಡಿಯಾ ಕಮ್ಬ್ಯಾಕ್ ಮೇಲೆ ಕಮ್ಬ್ಯಾಕ್ ಮಾಡ್ತಾ ಈ ಒಂದು ಸೀರೀಸ್ನಲ್ಲಿ ಮತ್ತೊಮ್ಮೆ ಮೇಲ್ಕೈ ಸಾಧಿಸಿತು. ಬಟ್ ಕೊನೆಯದಾಗಿ ಈ ಒಂದು ಡೇನಲ್ಲಿ ಬ್ಯಾಡ್ ಲೈಟ್ಸ್ ಇರೋದ್ರಿಂದ ಈ ಒಂದು ಡೇ ಇಲ್ಲಿಗೆ ಎಂಡ್ ಆಯಿತು. 70+ ಓವರ್ಗೆ ಇದು ಡೇ ಇಲ್ಲಿ ಮುಕ್ತಾಯ ಆದರೆ ಇಂಗ್ಲೆಂಡ್ ತಂಡ 339 ರನ್ಗೆ 6 ವಿಕೆಟ್ ಇಲ್ಲಿ ಕಳ್ಕೊಂಡಿದೆ. ಇಂಗ್ಲೆಂಡ್ಗೆ ಗೆಲ್ಲೋಕೆ ಬೇಕಾಗಿರೋದು 35 ರನ್ ಇದ್ರೆ ಟೀಮ್ ಇಂಡಿಯಾಗೆ 4 ವಿಕೆಟ್ ನಾಳೆ ಬರಲೇಬೇಕು. ನಾಳೆ ಮೇ ಬಿ 20 or 30 ಓವರ್ಸ್ನಲ್ಲಿ, ಅಂದರೆ ಮೊದಲ ಸೆಷನ್ನಲ್ಲಿ ಈ ಒಂದು ಪಂದ್ಯ ಇಲ್ಲಿ ಎಂಡ್ ಆಗ್ಬೋದು. ಇದು ಏನಪ್ಪಾ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಡೇ 4ನ ಹೈಲೈಟ್ಸ್. ಬಟ್ ನಾಳೆ ನಮ್ಮ ಅಂದರೆ ಇಂದು ಟೀಮ್ ಇಂಡಿಯಾ ಯಾವ ಥರ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದ್ ನೋಡಬೇಕು. ಯಾಕಂದರೆ ಟೀಮ್ ಇಂಡಿಯಾ ಇನ್ ಕೇಸ್ 35 ರನ್ನ ಡಿಪೆಂಡ್ ಮಾಡಿಕೊಂಡ್ರೆ ಇದು ಐತಿಹಾಸಿಕ ಟೆಸ್ಟ್ ಸರಣಿಯ ಗೆಲುವು ಅಂತಾನೆ ಇಲ್ಲಿ ಹೇಳ್ಬೋದು. ಓವಲ್ ಮೈದಾನದಲ್ಲಿ ನಮ್ಮ ಭಾರತ ಏನಾದರೂ ಗೆದ್ರೆ ಇದು ಸರಣಿಯನ್ನು ನಾವು 2-2ರಿಂದ ಇಲ್ಲಿ ಡ್ರಾ ಆಗ್ತದೆ. ಬಟ್ ಇಲ್ಲಾಂದ್ರೆ ಈ ಒಂದು ಪಂದ್ಯ ಸೋತರೆ ನಾವು 3-1ರಿಂದ ಈ ಒಂದು ಸರಣಿಯಲ್ಲಿ ಸೋಲ್ಬೇಕು. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಗೆಲ್ಲೋಕಂತರೂ ಒಂದು ಹೋಪ್ ಇದೆ. ಅಂದ್ರೆ ಜೆಮ್ಮಿ ಸ್ಮಿತ್ ಅವರು ಇಲ್ಲಿ ಬೇಗನ ಔಟ್ ಮಾಡಿದ್ರೆ ಉಳಿದ ಟೆಲೆಂಟರ್ಸ್ಗಳನ್ನು ನಾವು ಕಟ್ಟಿ ಹಾಕಬಹುದು. ಸದ್ಯಕ್ಕೆ ಈ ಒಂದು ಅಪ್ಡೇಟ್ ಇದೆ. ಬಟ್ cris woakes ಅವರು ಬ್ಯಾಟಿಂಗ್ ಮಾಡ್ತಾರಾ ಇಲ್ವಾ ಅಂತ ಕಾದ್ ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.